ಪಾರ್ಶ್ವವಾಯುಗೆ ತುತ್ತಾದ ರೋಗಿಯು ನಾಲ್ಕು ಗಂಟೆಯ ಒಳಗೆ ನುರಿತ ವೈದ್ಯರಲ್ಲಿಗೆ ತೆರಳಿ ಚಿಕಿತ್ಸೆ ಪಡೆದುಕೊಂಡಲ್ಲಿ ಗುಣಮುಖರಾಗುವ ಪ್ರಮಾಣ ಹೆಚ್ಚಿರುತ್ತದೆ ಎಂದು ಗದಗೆ ಸೂಪರ್ ಸ್ಪೆಷಾಲಿಟಿ ಹಾಗೂ ಮಲ್ಟಿ ಆಸ್ಪತ್ರೆಯ ಖ್ಯಾತ ನರರೋಗ ತಜ್ಞರಾದ ಪ್ರಶಾಂತ್ ಅಲ್ಲೇ ತಿಳಿಸಿದರು. ನಗರದ ಪ್ರತಿಷ್ಠಿತ ಗದಗೆ ಸೂಪರ್ ಸ್ಪೆಷಾಲಿಟಿ ಹಾಗೂ ಮಲ್ಟಿ ಆಸ್ಪತ್ರೆಯಲ್ಲಿ ಬುಧವಾರ ಆಯೋಜಿಸಲಾಗಿದ್ದ ಉಚಿತ ತಪಾಸಣೆ ಹಾಗೂ ರಿಯಾಯಿತಿ ದರದಲ್ಲಿ ಎಂಆರ್ಐ, ಸಿಟಿ ಸ್ಕ್ಯಾನ್ ಸೇರಿದಂತೆ ಅತ್ಯಾಧುನಿಕ ಚಿಕಿತ್ಸೆ ಪಡೆಯುವ ನಿಟ್ಟಿನಲ್ಲಿ ಹಮ್ಮಿಕೊಂಡ ಶಿಬಿರವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ವಿಶ್ವದಲ್ಲಿ ಪ್ರತಿ ವರ್ಷ ಸುಮಾರು ಒಂದು ಪಾಯಿಂಟ್ ಎಂಟು ಕೋಟಿ ಜನರಿಗೆ ಪಾರ್ಶ್ವವಾಯು ಉಂಟಾಗಿದ್ದು, ಅದರ ಪರಿಣಾಮವಾಗಿ ಐವತ್ತು ಲಕ್ಷ ಜನರು ಸಾವನ್ನಪ್ಪುತ್ತಾರೆ. “Stroke is a medical emergency” ಎಂಬ ನುಡಿಗಟ್ಟಿನಡಿ ಈ ದಿನ ವಿಶ್ವ ಪಾರ್ಶ್ವವಾಯು ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ ಎಂದರು. ಪಾರ್ಶ್ವವಾಯು ಬಾಧಿತರಿಗೆ ವೇಗವಾಗಿ ಚಿಕಿತ್ಸೆ ನೀಡುವುದು ಜೀವ ಉಳಿಸುವ ಪ್ರಮುಖ ಅಂಶ. ಪಾರ್ಶ್ವವಾಯು ತಡೆಗಟ್ಟಲು ಸಮಯದ ಮೌಲ್ಯ ತುಂಬಾ ಮುಖ್ಯ. ಮೊದಲ ನಾಲ್ಕು ಮತ್ತು ಅರ್ಧ ಗಂಟೆಗಳಲ್ಲಿ ಚಿಕಿತ್ಸೆ ದೊರೆತರೆ ಜೀವ ಉಳಿಯುವ ಸಾಧ್ಯತೆಗಳು ಹೆಚ್ಚಿರುತ್ತವೆ ಎಂದು ಪುನರುಚ್ಚರಿಸಿದರು.
ಇದು ಇಡೀ ವಿಶ್ವದ ತುಂಬ, ಜಗತ್ತಿನ ತುಂಬ ಸ್ಟ್ರೋಕ್ ಡೇ ಎಂದು ಆಚರಣೆ ಮಾಡಲಾಗುತ್ತದೆ. ಇದರ ಮೇನ್ ಉದ್ದೇಶ ಏನಂದರೆ, ಸ್ಟ್ರೋಕ್ ಆದವರು ಅರ್ಜೆಂಟಾಗಿ, ತುರ್ತಾಗಿ, ಇದು ಒಂದು ಸ್ಟ್ರೋಕ್ ಅಂದರೆ ಲಕ್ವ, ಪ್ಯಾರಲೈಸಿಸ್, ಈ ಕಾಯಿಲೆ ಏನಂದರೆ ಭಾಳ ಅರ್ಜೆಂಟ್ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಭಾಳಷ್ಟು ಜನರು ಇದರ ಬಗ್ಗೆ ಮಾಹಿತಿ ಇಲ್ಲದ ಕಾರಣ ಮಂತ್ರ ಉಡ್ಸೋದು, ದಾರ ಕಟ್ಟಿಸೋದು, ಇವೆಲ್ಲ ಮಾಡ್ಕೋತಾ ಸಮಯವನ್ನು ನಷ್ಟ ಮಾಡ್ತಾರೆ. ಅದನ್ನು ಆಗಬಾರ್ದು ಅಂತ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ವರ್ಲ್ಡ್ ಸ್ಟ್ರೋಕ್ ಡೇ ಮಾಡ್ತಾ ಇದ್ದಾರೆ. ಈ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನ್ಯೂರೋ ಸರ್ಜನರಾದ, ನರರೋಗ ತಜ್ಞರಾದ ಡಾಕ್ಟರ್ ಪ್ರಶಾಂತ್ ಅಲ್ಲೆಯವರೇ, ನಮ್ಮ ಬೀದರ್ ಆಸ್ಪತ್ರೆಯ, ಗುದಿಗೆ ಆಸ್ಪತ್ರೆಯ ಕ್ರಿಟಿಕಲ್ ಕೇರ್ ಫಿಸಿಷಿಯನರಾದ ಡಾಕ್ಟರ್ ಸಚಿನ್ ಗುದ್ಗೆಯವರೇ ಮತ್ತು ಹೃದಯ ರೋಗ ತಜ್ಞರಾದ, ಸಾವಿರಾರು ನೂರಾರು ಜನರ ಜೀವವನ್ನು ಬದುಕಿಸುತ್ತಿರುವ ಶ್ರೀ ನಿತಿನ್ ಗುದಿಗೆಯವರೇ ಹಾಗೂ ನಮ್ಮ ಆಸ್ಪತ್ರೆಯ ಎಲ್ಲ ಆಗು ಹೋಗುಗಳನ್ನು ನೋಡುತ್ತಿರುವ ಡಾಕ್ಟರ್ ಮಹೇಶ್ ತೋಂಡಾರೆಯವರೇ, ಎಲ್ಲ ಸುಲ್ತಾನ್ ಸ್ವಾಮಿಯವರೇ, ಗೋಪಿಯವರೇ, ಬಿರಾದಾರವರೇ ಮತ್ತು ಎಲ್ಲ ಬಂದಂಥ, ಎಲ್ಲ ತಪಾಸಣೆಗೆ ಬಂದಂಥ ಎಲ್ಲ ತಮ್ಮ ಪೇಷಂಟ್ಗಳೇ ಮತ್ತು ಅತಿಥಿಗಳೇ, ಎಲ್ಲ ರೋಗಿಯ ಜೊತೆ ಬಂದಂಥ ಎಲ್ಲರಿಗೆ ನಿಮಗೆ ಇವತ್ತಿನ ದಿವಸ ಸ್ವಾಗತ ಕೋರಲು ಇಷ್ಟಪಡುತ್ತೇನೆ. ಈ ಸ್ಟ್ರೋಕ್ ಬಗ್ಗೆ ಮಾಹಿತಿಯನ್ನು ಡಾಕ್ಟರ್ ಪ್ರಶಾಂತ್ ಅಲ್ಲೆ ಅವರು ಸವಿಸ್ತಾರವಾಗಿ ತಮ್ಮ ಮುಂದೆ ಎರಡು ಮಾತನ್ನು ಹೇಳಬೇಕಂತ ಕೇಳ್ತೀನಿ.
ಬೀದರ್ ಗುದ್ಗೆ ಹಾಸ್ಪಿಟಲ್ ಸೀಮಿತವಾಗಿಲ್ಲ. ಇದು ವಿಶ್ವದ ಪಾರ್ಶ್ವವಾಯು ಇದು ಮಾಡಿದ್ದು ಅಂದರೆ ಒಂದಂತ ಬೋರ್ಡ್ ಹಾಕಿದೀವಲ್ಲ ಎಲ್ಲ ಕಡೆ. ಬಿ ಅಂದರೆ ಬ್ಯಾಲೆನ್ಸ್, ಎಕ್ದಮ್ ಬ್ಯಾಲೆನ್ಸ್ ಔಟ್ ಆಗೋದು.
ಚಕ್ಕರ್ ಬರೋದು, ಚಲೋ ಇದ್ದಿದ್ದ ಮನುಷ್ಯಗೆ ಎಕ್ದಮ್ ಬ್ಯಾಲೆನ್ಸ್ ಔಟ್, ಚಕ್ಕರ್ ಬರ್ಲಕ್ಕೆ ಶುರು ಆಗ್ತು, ಕಣ್ಣು ಎಕ್ದಮ್ ಮಂಜು ಕಾಣಿಸ್ಲತ್ತು, ಎರಡೆರಡು ಕಾಣಿಸ್ಲತ್ತು, ಒಂದೇ ಪೆನ್ ಎರಡೆರಡು ಪೆನ್ ಕಾಣಿಸ್ತಾ ಇತ್ತು. ಆಮೇಲೆ ಬಾಯಿ ವಂಕಾಗೋದು, ಮುಂಜಾನೆ ಎದ್ದು ನೋಡ್ತೀರಿ ಮಾತಾಡ್ಲಕ್ಕೆ ಬರಲ್ದು, ಬಾಯಿ ವಂಕಾಗ್ಯದ, ಒಂದ್ ಕಡೆ ಜೊಲ್ ಸೋರ್ಲತ್ತದ, ಅದು ಒಂದು ಸ್ಟ್ರೋಕ್ ಲಕ್ಷಣ. ಎಕ್ದಮ್ ಕೈ ಕೈಯಲ್ಲಿ ಕಾಲಲ್ಲಿ ಉಸಿರಿಲ್ದೇ ಇರೋದು, ಶಕ್ತಿ, ಮುಂಜಾನೆ ಹೇಳ್ತೀರಿ ಕೈ ಕಾಲು ಎತ್ತಕ್ಕಾಗ್ತಾ ಇಲ್ಲ, ಅದು ಒಂದು ಇಂಪಾರ್ಟೆಂಟ್ ಈ ಲಕ್ವದ ಲಕ್ಷಣ. Then ಮಾತು ತೊದಲದು, ಮುಂಜಾನೆ ಚಂದ ಮಾತಾಡ್ತೀರಿ ಎಕ್ದಮ್ ಮಾತು ತೊದಲತ್ತಾ ಇತ್ತು. ಇವು ಯಾವುದೇ ಲಕ್ಷಣಗಳು, ಒಂದು ಇಂಬ್ಯಾಲೆನ್ಸ್ ಆಗೋದು, ಕಣ್ಣು ಮಂಜಾಗೋದು, ಎರಡೆರಡು ಕಾಣಿಸೋದು, ಬಾಯಿ ವಂಕಾಗೋದು, ಕೈ ಕಾಲಲ್ಲಿ ಶಕ್ತಿ ಇಲ್ಲದೆ ಇರೋದು, ಮಾತು ತೊದಲೋದು, ಇವು ಯಾವುದೇ ಲಕ್ಷಣ ಕಂಡಿದ್ರು ಟಿ ಬಿ ಫಾಸ್ಟ್. ಅದರಲ್ಲಿ ಟಿ ಅಂದ್ರೇನೆ ಸಮಯ ಪ್ರಜ್ಞೆ ಇರಲಿ, ಆದಷ್ಟು ಬೇಗ ಆಸ್ಪತ್ರೆಗೆ ತಲುಪ್ರಿ. ಇದು ಯಾವುದೇ ಲಕ್ಷಣಗಳು ಕಂಡು ಬಂದು ವಿದಿನ್ ನಾಲ್ಕು ತಾಸಲ್ಲಿ ಹಾಸ್ಪಿಟಲ್ಗೆ ಬಂದರೆ ಇವಾಗಿರೋ ಔಷಧಿಗಳ ಉಪಯೋಗ ಮಾಡಿಕೊಂಡು ಇವು ಯಾವುದೇ ಪ್ಯಾರಾಲಿಸಿಸ್ನ ಕಂಪ್ಲೀಟಾಗಿ ರಿವರ್ಸ್ ಮಾಡ್ಬೋದು. ಪ್ಯಾರಾಲಿಸಿಸ್ ಒಂದು ಸಲ ಎಸ್ಟಾಬ್ಲಿಷ್ ಅಂದರೆ ಪರಿಪೂರ್ಣವಾಗಿ ಆಯಿತು ಅಂದರೆ four hours, six hours, ten hours ಆಗಿ ನೀವು ಅಲ್ಲಿ ಇಲ್ಲಿ ಹೋಗಿ ಟೈಮ್ ವೇಸ್ಟ್ ಮಾಡಿ ಆಮೇಲೆ ಲೇಟಾಗಿ ಬಂದರೆ ಯಾವುದೇ ಥರದ ಉಪಯೋಗ ಕಮ್ಮಿ. ಪ್ಯಾರಾಲಿಸಿಸ್ ಇಂಪ್ರೂವ್ ಆಗೋದು ಚಾನ್ಸಸ್ ಕಮ್ಮಿ ಆಗ್ತಾ ಹೋಗುತ್ತೆ ಡಿಲೇ ಮಾಡ್ದಂಗೆ. ಸೊ ಈ ಥರ ಯಾವುದೇ ಲಕ್ಷಣಗಳು ಕಂಡು ಬಂದ್ರಲ್ಲಿ ಒಂದೇ ಒಂದು ರಿಕ್ವೆಸ್ಟ್ ಎಲ್ರಿಗೂ ಅಂದರೆ ಆದಷ್ಟು ಬೇಗ ಸಮೀಪದ, ಇಲ್ಲೇ ಬರಬೇಕಂದ್ರೆ ಸಮೀಪದ ಹಾಸ್ಪಿಟ್ಲ್ಗೆ ಹೋಗಿ ಕರ್ಕೊಂಡೋಗಿ ಅದು ಏನಂತ ನೋಡಿ ಟ್ರೀಟ್ಮೆಂಟ್ ಶುರು ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು. ಇವಾಗಲೇ ಸರ್ ಗುದ್ಗೆ ಸೀನಿಯರ್ ಗುದ್ಗೆ ಸರ್ ಹೇಳ್ತಾ ಇದ್ರು ಮುಂಜಾನೆ, ಹಾರ್ಟ್ ಡಾಕ್ಟರು ಜೀವ ಉಳಿಸ್ತಾರೆ, ಸ್ಟ್ರೋಕ್ ಆದಾಗ ಏನಾಗುತ್ತೆ, ಜೀವ ಉಳುತ್ತೆ ಬಟ್ ಜೀವನ ಇರಲ್ಲ ಅಂತೆ. ಸೊ ಕೈ ಕಾಲೆಲ್ಲ ಪ್ಯಾರಾಲಿಸಿಸ್ ಆದಮೇಲೆ ಜೀವ ಇದ್ರೂ ಅಷ್ಟೊಂದೇನು ಸ್ವ ಫ್ರೂಟ್ಫುಲ್ ಜೀವನ ಇರಲ್ಲ. ಇದನ್ನು ಸ್ಟಾರ್ಟಿಂಗಲ್ಲೇ ನೀವು ವಿದಿನ್ ಫೋರ್ ಅವರ್ಸ್ ಟ್ರೀಟ್ಮೆಂಟ್ ತೊಗೊಂಡ್ರೆ ಇಡೀ ನಾರ್ಮಲ್ ಜೀವನ ಥರ ಮುಂದೆ ನಡ್ಸ್ಕೊಂಡು ಹೋಗ್ಬೋದು. ಸೊ ಈ ಕಾರ್ಯಕ್ರಮದ ಫಂಕ್ಷನ್ದು ಉದ್ದೇಶ ಇಷ್ಟೇ, ಜನರಲ್ಲಿ ಒಂದು ಅವೇರ್ನೆಸ್ ಮೂಡಿಸೋದು. ಸ್ಟ್ರೋಕ್ ಈ ಲಕ್ಷಣಗಳು ಕಂಡು ಬಂದಲ್ಲಿ ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಬನ್ನಿರಿ. ಇದನ್ನ ತಾವು ತಿಳ್ಕೊಳ್ಳೋದಾಗಲ್ದೆ ನಿಮ್ದು ಅಕ್ಕಪಕ್ಕ ಮನೆ ಮಂದಿಗೆ, ಅಕ್ಕಪಕ್ಕ ಜನರಿಗೆ ಈ ಮಾತು ಹೇಳಿದರೆ ಈ ಕಾ ಈ ಕಾರ್ಯಕ್ರಮದ ಉದ್ದೇಶ ಪರಿಪೂರ್ಣವಾಗುತ್ತೆ ಅಂತ ಹೇಳಿ ಇಲ್ಲಿ ಬರಲಿಕ್ಕೆ ಬಂದು ಬೆಳಗ್ಗೆ ಬೆಳಗ್ಗೆ ಮಳೆ ಇದ್ರೂ ಬಂದಿರಿ ಎಲ್ಲರೂ, ಭಾಳ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ತೀವಿ ಅಂತ ಹೇಳಿ ನಂದು ಎರಡು ಮಾತನ್ನು ಮುಗಿಸ್ತೀನಿ. ನೆನಪಿರ್ಲಿ.
ಗದಗ್ ಗುದಗೆ ಸೂಪರ್ ಸ್ಪೆಷಾಲಿಟಿ ಹಾಗೂ ಮಲ್ಟಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಚಂದ್ರಕಾಂತ್ ಗುದಗೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಇಂದು ವಿಶ್ವಾದ್ಯಂತ ವರ್ಲ್ಡ್ ಸ್ಟ್ರೋಕ್ ಡೇ ಎಂದು ಆಚರಿಸಲಾಗುತ್ತದೆ. ಹಾಗೆ ನಮ್ಮ ಆಸ್ಪತ್ರೆಯಲ್ಲಿಯೂ ಸಹ ಇಂದು ವರ್ಲ್ಡ್ ಸ್ಟ್ರೋಕ್ ಡೇ ನಿಮಿತ್ತ ಉಚಿತ ತಪಾಸಣೆ ಹಾಗೂ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡುವ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದರು. ಆಸ್ಪತ್ರೆಯ ಹಿರಿಯ ವೈದ್ಯರಾದ ಡಾಕ್ಟರ್ ಸಚಿನ್ ಗುದ್ಗೆ, ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ನಿತಿನ್ ಗುದ್ಗೆ, ಇತರೆ ಹಿರಿಯ ವೈದ್ಯರಾದ ಡಾಕ್ಟರ್ ಮಹೇಶ್ ತೊಂಡಾರೆ, ಡಾಕ್ಟರ್ ನಾಗಭೂಷಣ್, ಹೈದರಾಬಾದಿನ ಖ್ಯಾತ ಕ್ಯಾನ್ಸರ್ ರೋಗ ತಜ್ಞರಾದ ಡಾಕ್ಟರ್ ಲಕ್ಷ್ಮೀ ಹರೀಶ್, ಡಾಕ್ಟರ್ ಶಾರದಾ ಗುದ್ಗೆ, ಡಾಕ್ಟರ್ ವಿಜಯಲಕ್ಷ್ಮಿ ಗುದ್ಗೆ, ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳು ಹಾಗೂ ರೋಗಿಗಳ ಅವಲಂಬಿತರು ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ರೋಹನ್ ಮನೋಹರ್, C nine Kannada, Bidar.